ಗುದಲಿಗೆ ಒಂದು ಟನ್ ಟನ್ ಅನ್ನುವಂಥ ಶಬ್ದ ಬಂತು. ಯಾವಾಗ ಟನ್ ಅನ್ನುವಂಥ ಶಬ್ದ ಬಂತು, ಅವಾಗ ತಮ್ಮ ಅನ್ಕೊಂಡ, ಇಲ್ಲಿ ಏನಿರಬಹುದು, ಶಬ್ದ ಬರಾಕತ್ತೈತ ಅಂತ ತಿಳ್ಕೊಂಡು ಅದನ್ನು ಹಡ್ಡಿದ. ಸ್ವಲ್ಪ ಆಳವಾಗಿ ಹಡ್ಡಿ ನೋಡ್ತಾನೆ, ಹಿಂಗ ಮಣ್ಣು ಸರಿಸಿ ಅಲ್ಲಿ ಏನಿತ್ತು ಅಂದ್ರೆ ಒಂದು ದೊಡ್ಡದ ಆಕಾರದ ಬಂಗಾರದ ಹಂಡೆ ಇತ್ತಲ್ಲಿ. ಯಾವಾಗ ಬಂಗಾರದ ಹಂಡೆ ಆ ಕಣ್ಣಿಗೆ ಕಾಣ್ತು, ಅವಾಗ ತಮ್ಮ ಅನ್ಕೊಂಡ, ನಾವು ಉದ್ಯೋಗ ಬಿಟ್ಟು ಬಂದಿದ್ದಕ್ಕೂ ಸಾರ್ಥಕ ತಂದ. ಅಕಸ್ಮಾತಾಗಿ ನನ್ನ ಅಣ್ಣನಿಗೆ ಈ ಸುದ್ದಿ ಹೇಳಿದ್ನಿ ಅಂದ್ರ ನೋಡ್ರಿ ಎಷ್ಟ್ ಆಸೆ, ಒಡ ಹುಟ್ಟಿದವರು ಇಬ್ರು ಒಂದ ಮನೆ ಒಳಗ ಬಾಳೆ ಮಾಡೋರು, ಅಣ್ಣ ತಮ್ಮ ಒಂದೇ ಹೊಟ್ಟೆ ಒಳಗ ಹುಟ್ಟಿ ಒಂದು ಏನೋ ಬಂಗಾರದ ಹಂಡೆ ಸಿಕ್ತು ಅಂತ ಅಣ್ಣ ನನ್ನ ದೂರ ಮಾಡುವಂತ ಸಂದರ್ಭ. ಯಾವಾಗ ತಮ್ಮ ವಿಚಾರ ಮಾಡ್ತಾನ, ಹಂಡೆ ಅಂತೂ ಬಂಗಾರದ ಹಂಡೆ ಐತ, ಒಂದ್ ಹಂಡೆ ಮಾರಿದ್ನಿ ಅಂದ್ರ ನನ್ನ ಜೀವನ ಬಹಳ ಚಲೋ ಸೆಟ್ಲ್ ಆಗತ್ತಂತ ಅವ ಅನ್ಕೊಂಡ. ಆದ್ರ ಮ್ಯಾಲ ಒಬ್ಬ ಭಗವಂತ ಅನ್ನಾಕತ್ತಿರ್ತಾನ, ಇವೇನು ಸೆಟ್ಲ್ ಆಗ್ಬೇಕಂತ ಇವ ಅನ್ನಾಕತ್ತಿರ್ತಾನಲ್ಲ, ಮ್ಯಾಲ ಕುಂತ ಭಗವಂತ ನಮ್ಮ ಸೆಟ್ಲ್ಮೆಂಟ್ ಮಾಡೇ ಬಿಟ್ಟಿರ್ತಾನ. ಮ್ಯಾಲ ಪರಮಾತ್ಮ ಏನ್ ಅನ್ನಾಕತ್ತಿರ್ತಾನಂದ್ರ, ನಿನ್ನ ಬಂಗಾರದ ಹಂಡೆ ಯಾವುದು ಅಂದ್ರ 3 6 ತೆಗ್ಗ ತೆಗೆದು ಒಳಗೆ ಹೂಳ್ತಾ ಜೀವನದುದ್ದಕ್ಕೂ ಬರೇ ಇದ್ರೊಳಗೆ ಹೋರಾಟ ಒಂದು. ಬಹಳ ಚಲೋ ಗಳಿಸ್ಬೇಕು ಹಣವನ್ನ, ಬಹಳ ಚಲೋ ಮನಿ ಮ್ಯಾಲ ಮನಿ ಕಟ್ಟಬೇಕು, ಬಹಳ ಚಲೋ ಕಾರ್ ತಗೋಬೇಕು, ಆ ಕಾರಿನೊಳಗೆ ನಾನು ಯಾವಾಗ ಅಡ್ಡಾಡ್ತೀನಿ ಅಂತ ಆಸೆ ಪಡಾಕತ್ತಿರ್ತಾನ ಮನುಷ್ಯ. ಒಬ್ಬ ಸುಮ್ಮ ಹಿಂಗ ಸೈಕಲ್ ಮ್ಯಾಲ ಹೊಂಟಿದ್ದ ಅಂದ್ರ ಯಾವಾಗ ಅವ್ನು ಬೈಕ್ನವ್ನು ನೋಡ್ತಾನ, ಅವಾಗ ಅನ್ಕೊಳ್ತಾನ, ನಾನು ಕೂಡ ಬೈಕ್ ತಗೊಂಡ್ರೆ ಎಷ್ಟು ಚಲೋ ಇರ್ತದಲ್ಲ, ಬೈಕ್ ಮೇಲೆ ಅಡ್ಡಾಡಕತ್ರ ನನ್ನ ಜೀವನ ಎಷ್ಟು ಚಲೋ ಇರ್ತದಲ್ಲ. ಅದೇ ಬೈಕ್ ಮೇಲೆ ಹೋಗುವಂತ ಮನುಷ್ಯ ಒಂದು ಕಾರ್ ನೋಡಿದ ಅಂದ್ರೆ ನಾನು ಕೂಡ ಕಾರ್ನ್ಯಾಗ ಅಡ್ಡಾಡ್ಬೇಕಲ್ಲ, ಕಾರ್ ತಗೊಂಡ್ರೆ ಎಷ್ಟು ಚಲೋ ಇರ್ತದಲ್ಲ. ಅದೇ ಕಾರ್ ಒಳಗೆ ಹೋಗುವಂತ ಮನುಷ್ಯ ಫ್ಲೈಟ್ ನೋಡಿ ಫ್ಲೈಟ್ ತಗೊಳ್ಬೇಕು, ಹಂಗ ಶ್ರೀಮಂತನಾಗಿ ಬೆಳಿಬೇಕು ನಾನು. ಇತ್ತೀಚಿನ ದಿನಮಾನದೊಳಗೆ ಕವಿ ಬಹಳ ಚಲೋ ಬರಿತಾನ, ಮನುಷ್ಯ ಮೀನಿನಂತೆ ಈಜೋದನ್ನ ಕಲಿತ, ಹಕ್ಕಿಯಂತೆ ಹಾರೋದನ್ನ ಕಲಿತ, ಆದ್ರೆ ಮನುಷ್ಯ ಮನುಷ್ಯನಾಗಿ ಬಾಳೋದನ್ನ ಕಲೀಲಿಲ್ಲ ಅಂತ ಬರೀತಾರ ಬಹಳ ಚಲೋ. ಯಾವಾಗ ಆ ತಮ್ಮ ಆ ಬಂಗಾರದ ಹಂಡೆಯನ್ನ ನೋಡಿದ, ಅಣ್ಣಗೆ ಹೇಳಿದ್ನಂತ ಬಂದ, ಅಣ್ಣ ಇವತ್ತ ಹೊಲದೊಳಗ ನಾ ಒಬ್ಬನ ಕೆಲಸ ಮಾಡ್ತೀನಿ, ಮನೆಗೆ ಹೋಗು ಆರಾಮ್ ರೆಸ್ಟ್ ಮಾಡ ಅಂದ. ನೀ ಆರಾಮ್ ರೆಸ್ಟ್ ಮಾಡ, ನಿನಗ್ಯಾಕ ಪಾಪ ಕಷ್ಟ, ಇನ್ನ 4 ದಿನ ಹೊಲದೊಳಗ ನಾನೇ ದುಡಿತೀನಿ, ಏನೇ ಇದ್ರು ಹೇಳ, ರಾತ್ರಿ ಅಂತೂ ನಾ ಮನೆಗೆ ಬರಂಗಿಲ್ಲ, ಇಲ್ಲೇ ಇರ್ತೀನಿ, ಚಲೋ ದುಡಿತೀನಿ. ಎದ್ರ ಸಲುವಾಗಿ ದುಡಿಯಾಕತ್ತಾನ್ರಿ ಇವ? ಹಂಡೆ ಸಲುವಾಗಿ ದುಡಿಯಾಕತ್ತಾನ.
ನಾ ಮನೆಗಂತೂ ಬರೋದೇ ಇಲ್ಲ, ಇಲ್ಲೇ ಇರ್ತೇನೆ 4 ದಿನ, ನೀ ಬರಾಕ ಹೋಗ್ಬೇಡ ಈ ಕಡೆ ಅಂದವ. ಊಟನೂ ತರಬೇಡ, ಬರಾಕ ಹೋಗ್ಬೇಡ, ಹೋಗಿ ನೀ ಆರಾಮ್ ರೆಸ್ಟ್ ಮಾಡು. ಅವಾಗ ಅಣ್ಣ ಭಾಳ ಖುಷಿ ಆದವ ತಮ್ಮನ ಮಾತು ಕೇಳಿ. ತಮ್ಮಗ ಎಂತ ಮಾತಾಡಕತ್ತಾನ, ಎಂತ ಮನಸ್ಸು ಬಂದ್ಬಿಟ್ಟೈತಿ ಇವತ್ತು ಅಣ್ಣನ ಮೇಲೆ, ಎಷ್ಟು ಕಳಕಳಿ ಬಂದ್ಬಿಟ್ಟೈತಲ್ಲ. ಅಣ್ಣಂದ, ನಿನಗ್ಯಾಕೆ ಕಷ್ಟ ಅಂದ. ಏ ನೀ ಹಂಗನ್ನಕ್ಕೆ ಹೋಗ್ಬೇಡಣ್ಣ, ನೀ ಸುಮ್ಮ ಹೋಗಿ ಮನ್ಯಾಗ, ಸುಮ್ಮ ಹೋಗಿ ಬರೇ ಊಟ ಉಣ್ಣೋದು ಮಕ್ಕೋದು, ಊಟ ಉಣ್ಣೋದು ಮಕ್ಕೋದು ಇಷ್ಟ ಮಾಡಿ, ನಾ ಇಲ್ಲಿ ಹಂಡೆ ಹೊಡ್ಕೊಂಡು ಹೊಕ್ಕಿನಂತ ಇವ ಕಳಿಸಿದ. ಅಣ್ಣ ಮನೆಗೆ ಹೋದ. ತಮ್ಮ ತೆಗಿಯಕತ್ತ ನೋಡ್ರಿ ಹಂಡೆ. ಯಾವಾಗ ಹಡ್ಡಿ ಹಂಡೆ ತೆಗಿಯುವಾಗ ರಾತ್ರಿ ಆತು. 7 ಗಂಟೆ, 8 ಗಂಟೆ, 10 ಗಂಟೆ ಆದ್ರೂ ತಾ ಒಬ್ಬನ ತೆಗಿಯಕತ್ತಾನ. ಒಂದು ಹಂಡೆ ಬಂತ ರಾತ್ರಿ. ಆ ಹಂಡೆ ಅಲ್ಲೇ ಬಾವಿ ಒಳಗೆ ಹೋಗಿ ಸ್ವಚ್ಛ ತೊಳೆದ, ಮೆರ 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 ಮಿಂಚು ಹಂಗ ತೊಳೆದು ಅದ್ರ ಮೇಲೆ ಹಿಂಗ ದಿಟ್ಟಿಸಿ ನೋಡ್ತಾನ. ಆಹಾ, ಎಂತ ಬಂಗಾರದ ಹಂಡೆ, ನನ್ನ ಜೀವನನ ಸಟ್ಲಾತು. ಸುಮ್ಮ ಅದನ್ನ ತಗೊಂಡು ಹೋಗ್ಬೇಕಿಲ್ರ ಕಡೆ. ಹಿಂಗ ದಿಟ್ಟಿಸಿ ನೋಡುವಾಗ ಅದ್ರ ಮೇಲೆ 7 ಅಂತ ನಂಬರ್ ಬರ್ದಿತ್ರಿ. ಏನು ಬರ್ದಿತ್ತ? 7, 7 ಅಂಕಿ ಬರ್ದಿತ್ತು. ಯಾವಾಗ 7 ಅನ್ನುವಂಥ ಅಕ್ಷರ ನೋಡಿದ, ಆ ಅಂಕಿಯನ್ನು ನೋಡಿದ, ಅವಾಗ ಅವ ಅನ್ಕೊಂಡ, ಇದ್ರ ಮ್ಯಾಲೆ 7 ಐತಂದ್ರ ಇದ್ರ ಕೆಳಗಿನವರ ಇದ್ರ ಮ್ಯಾಲಿನವರ 6, 5, 4, 3, 2, 1, 8, 9, 10 ಇರಬೇಕಲ್ಲ ಇಲ್ಲಿ. ಸುಮ್ಮ 7 ಅನ್ನುವಂಥ ಹಂಡೆ ಸಿಕ್ಕ ತಗೊಂಡು ಹೋಗೋದು ಬಿಟ್ಟು ಮುಂದೆ ಆಸೆ ಪಟ್ಟ ನೋಡ್ರಿ. ಯಾವಾಗ ಮತ್ತ 10 ಗಂಟೆ ಆದ್ರೂ ಕೂಡ ಅದನ್ನ ಒಯ್ದಿಟ್ಟ ಒಂದ್ ಕಡೆ, ಮತ್ತ ಹಡ್ಡಕತ್ತ ಕೆಳಗ. ಹಡ್ಡಿ ಹಡ್ಡಿ ಮತ್ತೊಂದು ಟನ್ ಟನ್ ಶಬ್ದ ಕೇಳಕತ್ತಿ. ಏ ಎಷ್ಟು ಖುಷಿ ಅವ, ಕೈಲಾಸದೊಳಗೆ ಕುತ್ತಂಗ ಆದವ. ಆ ಖುಷಿಗೆ ಪಾರವೇ ಇಲ್ಲಾರ್ದಂಗಾತು. ಬಂಗಾರದ ಹಂಡೆ ಒಳಗ ಹಾಲು ಕುಡಿಯಕತ್ತೀನೇನೋ ಅನ್ನುವಷ್ಟು ಖುಷಿ ಅವನಿಗೆ ನೋಡಬೇಕು. ಯಾವಾಗ ಮತ್ತೊಂದು ಟನ್ ಟನ್ ಶಬ್ದ ಬಂತು, ಮತ್ತ ಅಡ್ಡಿ ಅದನ್ನ ತೆಗೆದ ನೋಡ್ರಿ. ಅದ್ರ ಮೇಲೆ ಏನು ಬರ್ದಿತ್ತು ಅಂದ್ರೆ 6 ಅನ್ನೋ ಅಂಕೆ ಬರ್ದಿತ್ತು. 7 6 ಸಿಕ್ತ್ ನೋಡ್ರಿ, ಬಿಡ್ಲಿಲ್ಲ. ಮತ್ತೆ ತೆಗೆದ. ಅದು ಎಷ್ಟ ದಿವಸಗಳ ಕಳೀಲಿ, ಮನೆ ಒಳಗ ಅಣ್ಣ ಫೋನ್ ಮಾಡಿದ, ಎಲ್ಲಿದೀವೋ, ಏನ್ ಮಾಡಾಕತ್ತಿ? ಏನಿಲ್ಲ ಅಣ್ಣ, ಇಲ್ಲೇ ಅದೀನಿ ನಾನು, ಆರಾಮದೇನಿ ಹೊಲದಾಗ. ನೀ ಏನು ಚಿಂತೆ ಮಾಡಕ್ ಹೋಗ್ಬೇಡ, ಈ ಕಡೆ ಬರಾಕ ಹೋಗ್ಬೇಡ, ನಾನ ಬರ್ತೀನಿ ಅಲ್ಲಿ ಅಂದವ. ಆಯ್ತಂತ ಅಣ್ಣ ಫೋನ್ ಕಟ್ ಮಾಡಿ ಮತ್ತ ಅಡ್ಡಕತ್ತ ನೋಡ್ರಿ. ಮತ್ತೊಂದು ಟನ್ ಟನ್ ಶಬ್ದ ಬಂತು. ಆ ಹಂಡೆನೂ ತೆಗದ. ಹಂಗ ತಕ್ಕೋಂತ ಹೊಂಟ, ಮ್ಯಾಲ ಬಂದಿರುವಂತ ಹಂಡೆ ಒಂದ್ ಕಡೆ ಕೂಡಿಡಕತ್ತ.
ಕಳ್ರ ಅಲ್ಲೇ ಆಜು ಬಾಜು ಅಡ್ಡಾಡಕತ್ತಿದ್ರು ಅವ್ರು. ಈ ಒಯ್ದು ಕತ್ತಲ್ದಾಗ ಏನ್ ಇಟ್ಟಿದ್ದ ಹಂಡೆ, ಕಳ್ರು ಬಂದಿದ್ರಲ್ಲೇ. ಅವರು ಅಡ್ಡಾಡುವಂಥ ಸಂದರ್ಭದೊಳಗೆ ಏನೋ ಮಿರಾ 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 ಮಿಂಚಾಕತ್ತಿತ್ತು. ಇವು ಯಾರ ಕಣ್ಣು ಶಾರ್ಪ್ ಇರಲಿಲ್ಲ ಅಂದ್ರೂ ಕಳ್ಳರ ಕಣ್ಣು ಭಾಳ ಶಾರ್ಪ್ ಇರ್ತಾವ. ಒಂದು ದೃಷ್ಟಿ ಇಟ್ರಂದ್ರೆ, ಒಂದು ಶಬ್ದ, ಒಂದು ಏನ್ರ ಮನೆ ಒಳಗೆ ಸೂಜಿ ಸಪ್ಪಳ ಬಿತ್ತಂದ್ರೆ ಅಲ್ಲಿಂದ ಕಿತ್ಕೊಂಡು ಓಡೋಗಿರ್ತಾರ. ಅದಕ್ಕೆ ಕಳ್ರ ಅಂತಾರ ಅವ್ರಿಗೆ. ಯಾವಾಗ ಆ ಮೆರ ಮೆರ ಮಿಂಚುವಂತ ಬಂಗಾರದ ಹಂಡೆಯನ್ನ ನೋಡಿದ್ರು ಕಳ್ಳರು, ಸೊಕಾಸ ಒಂದೊಂದು ಎತ್ಕೊಂಡು ಎಸ್ಕೇಪ್ ಆದ್ರು ನೋಡ್ರಿ. ಕಣ್ಣಿಗೆ ಕಾಣಲಿಲ್ಲ ಅವ್ರು. ಈತ ಹಗಲು ರಾತ್ರಿ 3-4 ದಿನ ಕಳೆದಂಗ ಹಡ್ಡಿ ಅಡ್ಡಾಕತ್ತಾನ ಇವು ಮನುಷ್ಯ. ಹಡ್ಡಿ ಆಮೇಲೆ ಭಾಳ ಮಿಕ್ಕಿದಾಗ ಮ್ಯಾಲ ಬಂದ ಹಂಡೆ ಒಯ್ಬೇಕಂತ ಮ್ಯಾಲ ಬಂದು ನೋಡ್ತಾನ, ಇದ್ದ ಹಂಡೆನೂ ಹೊತ್ಕೊಂಡು ಹೋಗ್ಬಿಟ್ಟಿದ್ರು. ಯಾವಾಗ ಮನುಷ್ಯ ಆಸೆ ಬಿಟ್ಟು ದುರಾಸೆಗೆ ಈಡಾಗ್ತಾನ, ಅವಾಗ ಎಲ್ಲ ಕಳ್.